ಸ್ನೇಹಿತರೆ ನಮಸ್ಕಾರ. ಇನ್ನೂ ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ಹಾಕುವಂಥ ಪ್ರತಿಯೊಂದು ಯೂಸ್ಫುಲ್ ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ. ಸೊ ಹಾಗಾಗಿ ಸೊ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಗ್ರಾಮೀಣ ಭಾಗದ ಒಂದು ಜನರಿಗೆ ಆರ್ಥಿಕ ಭದ್ರತೆ ನೀಡುವ ಒಂದು ಉದ್ದೇಶದಿಂದ ಪೋಸ್ಟ್ ಆಫೀಸ್ ಗ್ರಾಮ ಸುರಕ್ಷಾ ಯೋಜನೆಯನ್ನು ಆರಂಭಿಸಿದೆ ಸ್ನೇಹಿತರೆ. ಹತ್ತೊಂಬತ್ತರಿಂದ ಮೂವತ್ತೈದು ವರ್ಷದ ಒಂದು ವಯಸ್ಸಿನವರು ಈ ಯೋಜನೆಗೆ ಅರ್ಹರಾಗಿರುತ್ತಾರೆ ಸ್ನೇಹಿತರೆ. ಒಂದು ಪಾಲಿಸಿಯ ಅವಧಿ ಹತ್ತು ಮತ್ತು ಹದಿನೈದು ಮತ್ತು ಇಪ್ಪತ್ತು ವರ್ಷಗಳವರೆಗೆ ಇರುತ್ತೆ. ಈ ಒಂದು ಪಾಲಿಸಿಯ ಆಫೀಸ್ ಏನಿದೆ, ಸುರ ಗ್ರಾಮ ಸುರಕ್ಷಾ ಯೋಜನೆ ಒಂದು ಚಿಕ್ಕ ಸಮಯದಲ್ಲೇ ಸಾಕಷ್ಟು ಜನಪ್ರಿಯಗೊಳಿಸಿದೆ ಸ್ನೇಹಿತರೆ. ಗ್ರಾಮೀಣ ಒಂದು ಪ್ರದೇಶದಲ್ಲಿ ಜನರಿಗೆ ಆರ್ಥಿಕ ಭದ್ರತೆ ನೀಡುವ ಒಂದು ಉದ್ದೇಶದಿಂದ ಈ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ ಸ್ನೇಹಿತರೆ. ಅದರ ಒಂದು ಪೂರ್ಣ ವಿವರ ನೋಡುವುದಾದರೆ ಸ್ನೇಹಿತರೆ, ಇದು ಒಂದು ಯೋಜನೆ ಅರ್ಹತೆ ನೋಡುವುದಾದರೆ ಒಂಬತ್ತರಿಂದ ಒಂದು ಮೂವತ್ತೈದು ವರ್ಷದ ಒಂದು ವಯಸ್ಸಿನವರಿಗೆ ಈ ಯೋಜನೆ ಅರ್ಹರಾಗಿರುತ್ತೆ. ಇನ್ನು ಪಾಲಿಸಿಯ ಅವಧಿ ನೋಡುವುದಾದರೆ ಹತ್ತು ಮತ್ತು ಹದಿನೈದು ಹಾಗೂ ಇಪ್ಪತ್ತು ವರ್ಷಗಳಾಗಿರುತ್ತೆ ಸ್ನೇಹಿತರೆ. ಹತ್ತಿರದ ಒಂದು ಪೋಸ್ಟ್ ಆಫೀಸಿಗೆ ತೆರಳಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಪ್ರೀಮಿಯಂ ವಿವರ ನೋಡೋದಾದರೆ ಸ್ನೇಹಿತರೆ, ಕಡಿಮೆ ಹೂಡಿಕೆಯಿಂದ ಹೆಚ್ಚಿನ ಲಾಭವನ್ನು ಪಡೆಯಬಹುದಾದಂಥ ಒಂದು ಯೋಜನೆ ಇದಾಗಿದ್ದು, ಕನಿಷ್ಠ ಐವತ್ತು ರೂಪಾಯಿ ಪ್ರತಿದಿನ ಹೂಡಿಕೆ ಮಾಡಿದರೆ ಮೂವತ್ತೈದು ಲಕ್ಷದವರೆಗೆ ಲಾಭವನ್ನು ಪಡಿಬೋದು ಸ್ನೇಹಿತರೆ. ಅಂದರೆ ತಿಂಗಳಿಗೆ ಹದಿನೈದು ನೂರು ಅಂದರೆ ಸಾವಿರದ ಐದುನೂರು ಹೂಡಿಕೆ ಮಾಡಿದರೆ ವರ್ಷಕ್ಕೆ ಹದಿನೆಂಟು ಸಾವಿರ ಡೆಪಾಸಿಟ್ ಆಗುತ್ತೆ. ಇನ್ನು ಮೂವತ್ತೈದು ಲಕ್ಷ ಮೊತ್ತ ಯಾವ ಥರ ಸಿಗುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಹತ್ತೊಂಬತ್ತು ಹತ್ತೊಂಬತ್ತರಿಂದ ನೀವು ಐವತ್ತೈದು ವರ್ಷದ ವಯಸ್ಸಿನವರಿಗೆ ಹೂಡಿಕೆಯನ್ನು ಮಾಡಿದರೆ ಒಟ್ಟು ಆರು ಲಕ್ಷದ ನಲವತ್ತೆಂಟು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದ ಮಾಡಿದಂಗಾಗುತ್ತೆ. ಯೋಜನೆ ಒಂದು ಅವಧಿ ಮುಗಿದಾಗ ಮೂವತ್ತರಿಂದ ಮೂವತ್ತೈದು ಲಕ್ಷದವರೆಗೆ ಮೊತ್ತವನ್ನು ನೀವು ತಗೋಬೋದು ಸ್ನೇಹಿತರೆ. ಸೊ ಸ್ನೇಹಿತರೆ, ಈ ಒಂದು ಯೋಜನೆಯ ಪ್ರಮುಖ ಮಾಹಿತಿ ನೋಡುವುದಾದರೆ, ಐದು ವರ್ಷಗಳ ನಂತರ ಪಾಲಿಸಿಯನ್ನು ಎಂಡೋಮೆಂಟ್ ಪ್ಲಾನ್ ಆಗಿ ಪರಿವರ್ತಿಸಬಹುದು. ಪಾಲಿಸಿ ಅವಧಿಯ ಒಂದು ಅವಧಿಯಲ್ಲಿ ಪಾಲಿಸಿದಾರರು ಅಕಾಲಿಕ ಮರಣ ಸಂಭವಿಸಿದರೆ ನಾಮಿನಿಗೆ ಮೊತ್ತವನ್ನು ಕೊಡಲಾಗುತ್ತೆ ಸ್ನೇಹಿತರೆ. ಮೂರು ವರ್ಷಗಳ ನಂತರ ಯೋಜನೆಯನ್ನು ರದ್ದುಗೊಳಿಸಬಹುದು ಸ್ನೇಹಿತರೆ. ಈ ಯೋಜನೆ ಅಡಿಯಲ್ಲಿ ಪ್ರತಿ ಸಾವಿರ ಡೆಪಾಸಿಟ್ಗೆ ಅರವತ್ತು ಬೋನಸ್ ಲಭ್ಯ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹತ್ತಿರದ ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ ಈ ಒಂದು ಯೋಜನೆ ಬಗ್ಗೆ ನೀವು ತಿಳ್ಕೊಬೋದು ತಿಳ್ಕೊಬೋದು ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.